ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಬೆಲ್ ಐಕನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಕಳಿಸುವಂಥ, ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಸ್ಗಳು ಮತ್ತು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. ಬೇಗ ಬೇಗ ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನು ನೀವು ನೋಡ್ಬೋದು. ಫ್ರೆಂಡ್ಸ್, ಇಲ್ಲಿ ಏನು ಮಾಡ್ತಾ ಇದ್ದಾರೆ? ಎಣ್ಣೆ ಹಾಕಿದ್ರಲ್ಲ, ಎಣ್ಣೆ ಹಾಕಿದ್ರಲ್ಲ, ಏನು ಹಾಕಿದ್ರಿ ಇವರು, ಏನು ಮಾಡ್ತಾ ಇದ್ದಾರೆ ಅಂತೇಳಿ ಅನ್ಕೊತಾ ಇದ್ದೀರಾ. ಇಲ್ಲಿ ನೋಡಿ ಫ್ರೆಂಡ್ಸ್, ಮೊದಲೇದಾಗಿ ವಾಂಗಿಬಾತ್ ಯಾವ ರೀತಿ ಮಾಡಬೇಕು ಮತ್ತು ಅದಕ್ಕೆ ಬೇಕಾಗಿರುವಂಥ ಒಂದು ಪೌಡ್ರ್ ಯಾವ ರೀತಿ ಮಾಡಬೇಕಂತೇಳಿ ಇಲ್ಲಿ ಫಸ್ಟ್ ತೋರಿಸ್ತಾ ಇದ್ದೀನಿ. ಇದು ಪೌಡ್ರ್ ಮಾಡುವಂಥ ಒಂದು ವಿಧಾನ. ಈ ಎಲ್ಲ ಐಟಮ್ಸ್ಗಳನ್ನು ಹಾಕಿ ಪೌಡ್ರ್ ಮಾಡಿಟ್ಕೊಳ್ಳಿ. ನಿಮ್ಗೆ ಯಾವಾಗ ಬೇಕಾವಾಗ ಆ ಒಂದು ಪೌಡ್ರನ್ನ ಹಾಕ್ಕೊಂಡು ವಾಂಗಿಬಾತ್ನ ಮಾಡ್ಬೋದು ಫ್ರೆಂಡ್ಸ್. ಫಸ್ಟ್ನೇದಾಗಿ ಒಂದು ಪಾತ್ರೆನ ಇಟ್ಟು 2 ಚಮಚ ಎಣ್ಣೆ ಹಾಕಿ, ಒಂದು ಸ್ವಲ್ಪ ಬಿಸಿ ಆದಮೇಲೆ 2 ಚಮಚ ಕಡಲೆಬೇಳೆನ ಹಾಕಿ ಅದೊಂದು ಸ್ವಲ್ಪ ಹುರಿರಿ. ಹುರಿದ ತಕ್ಷಣ ಉದ್ದಿನ ಬೇಳೆನ ಹಾಕಿರಿ 2 ಚಮಚ. ಆಮೇಲೆ ಅದನ್ನು ಹುರ್ಕೊಂಡ್ಮೇಲೆ ಮೆಂತ್ಯನ ಹಾಕಿ, ಮೆಂತ್ಯನ ಹಾಕಿ ಚೆನ್ನಾಗಿ ಹುರ್ಕೊಳ್ಳಿ. ಆಮೇಲೆ ಮೆಣಸು ಇದನ್ನು ಹಾಕಿ ಒಂದು ಎರಡೆರಡು ಸೆಕೆಂಡ್ ಅಷ್ಟೇ, ಭಾಳ ಬೇಕಾಗಲ್ಲ ಫ್ರೆಂಡ್ಸ್ ಹುರಿಯೋದು, ಒಂದು ಸ್ವಲ್ಪ ಸ್ವಲ್ಪ ಹುರ್ಕೊಳ್ಳಿ, ಓಕೆನಾ. ಇದು ಜೀರಿಗೆ, ಇದನ್ನು ಸಹ ಹಾಕ್ಕೊಳ್ಳಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಅದೇ ರೀತಿ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ನೀವು ನಂಬಲ್ಲ. ನಾನು ಫಸ್ಟ್ ಟೈಮ್ ಈ ಥರ ಮಾಡಿದ್ದು ವಾಂಗಿಬಾತ್ ಪೌಡ್ರು, ಓಕೆನಾ. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ. ಆಮೇಲೆ ಹವೀಜ ಅದನ್ನು ಸಹ 2 ಚಮಚ ಹಾಕ್ಕೊಂಡು ಒಂದು ಸ್ವಲ್ಪ ಹುರ್ಕೊಳ್ಳಿ. ಎಲ್ಲ ಸೇರಿ ಒಂದು 3 ಸೆಕೆಂಡು ಹುರ್ಕೊಳ್ಳಿ. ಆಮೇಲೆ ಕರಿಬೇವು ಇದ್ದರೆ ಒಣಗಿರೋದು ಕರಿಬೇವನ್ನ ಹಾಕ್ಕೊಳ್ಳಿ. ಆಮೇಲೆ ಇಲ್ಲಿ ತೋರಿಸಿದ್ದಲ್ಲ ಫ್ರೆಂಡ್ಸ್, ಒಂದು ಬಟ್ಲ, ಆ ಬಟ್ಲದಷ್ಟು ಒಣ ಕೊಬ್ಬರಿನ ಹಾಕ್ಕೊಳ್ಳಿ, ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡ ತಕ್ಷಣ ಇದಕ್ಕೆ ಮತ್ತೆ ಮೆಣ್ಸಿನ್ಕಾಯಿನ ಹಾಕ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಬೇಕಾದರೆ ನೀವು ಖಾರ ಪುಡಿ ಹಾಕ್ಕೊಂಡು ಮಾಡ್ಬೋದು, ಇಲ್ಲ ಬೇಡ ನಡೀತೈತಿ ಮನೇಲಿ ಮೆಣ್ಸಿನ್ಕಾಯಿ ಇದಾವ ಅಂತಂದರೆ ಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ. ಖಾರ ಇದ್ದರೆ ಒಂದು ಸ್ವಲ್ಪ ಕಡಿಮೆ ನೋಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಖಾರ ಇರಲಿಲ್ಲ ಅಂದರೆ ಒಂದು ಸ್ವಲ್ಪ ಒಂದು 6-7 ಹಾಕ್ಕೊಳ್ಳಿ, ಓಕೆನಾ. ಆಮೇಲೆ ಚಕ್ಕೆ, ಲವಂಗ ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಒಂದು 3ರಿಂದ 4 ಲವಂಗ, ಒಂದು 2-3 ಪೀಸ್ ಅಥವಾ 4 ಪೀಸು ಚಕ್ಕೆ ಅದನ್ನು ಹಾಕಿ ಒಂದು ಸ್ವಲ್ಪ ಹುರಿದು ಆಮೇಲೆ ಗಸಗಸೆ ಅದನ್ನು ಹಾಕ್ಕೊಳ್ಳಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂತು ಈ ಒಂದು ಪೌಡ್ರು. ಬೇಕಾದರೆ ಸ್ಟಾಕ್ ಮಾಡಿ ಸ್ಟೋರ್ ಮಾಡಿನೂ ಸಹ ಇಡ್ಬೋದು ಭಾಳ ದಿನಾನೂ ಸಹ. ಆಮೇಲೆ ಇದಕ್ಕೆ ಹಲ್ದಿ ಪೌಡ್ರು, ಆಮೇಲೆ ನಮ್ಮ ಒಂದು ಸಂಸ್ಥೆಯಲ್ಲಿ ಸಿಗುವಂತಹ RCM ಹಿಂಗು, ಸ್ವೇಚ್ಛ RCM ಹಿಂಗು ಅಂತೇಳಿ ಸಿಗುತ್ತೆ ಫ್ರೆಂಡ್ಸ್, ಅದನ್ನು ಹಾಕ್ಕೊಂಡಿದ್ದೀನಿ. ಎಲ್ಲ ಐಟಮ್ಸ್ಗಳೆಲ್ಲ ಹಾಕಿದ ಮೇಲೆ ಬೇಷ್ ಚೆನ್ನಾಗಿ ಮತ್ತೊಮ್ಮೆ ಒಂದು 2-3 ಸೆಕೆಂಡು ಹುರ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ. ಅದು ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಮಿಕ್ಸಿಗೆ ಹಾಕ್ಕೊಳ್ಳಿ. ಆಮೇಲೆ ಸಣ್ಣಗಾಗಿ ಇರ್ಬೇಕು ಆ ಒಂದು ಪೌಡ್ರು. ಆಮೇಲೆ ಎಣ್ಣೆ ಒಗ್ಗರಣೆ ಮಾಡಿ ಮತ್ತು ವಾಂಗಿಬಾತ್ ಯಾವ ರೀತಿ ಮಾಡ್ತಾರಂತ ತೋರಿಸ್ತೀನಿ. ಇದು ಪೌಡ್ರ್ ಆಯಿತು, ರೆಡಿ ಆಯಿತು. ತುಂಬ ಚೆನ್ನಾಗಿ ಬಂತು, ಟೇಸ್ಟಿಯಾಗಿತ್ತು, ಘಮ ಘಮ ಅಂತ ಸ್ಮೆಲ್ ಬರ್ತಿತ್ತು ಫ್ರೆಂಡ್ಸ್. ಭಾರಿ ಇಷ್ಟ ಆಯಿತು ಎಲ್ರಿಗೂ, ಖುಷಿ ಆಯಿತು ನನಗೂ ಮಾಡಿನೂ. ಯಾಕಂತಂದರೆ ಫಸ್ಟ್ ಟೈಮೆಲ್ಲ ಮಾಡಿದ್ದು, ಹಾಗಾಗಿ ಖುಷಿ ಆಯಿತು. ಈಗ ವಾಂಗಿಬಾತ್ ಯಾವ ರೀತಿ ಮಾಡ್ತಾರೆ ಅಂತೇಳಿ, ಈಗ ಪೌಡ್ರ್ ಆಯಿತು, ವಾಂಗಿಬಾತ್ ಪೌಡ್ರ್ ಆಯಿತು. ಈಗ ವಾಂಗಿಬಾತ್ ಯಾವ ರೀತಿ ಮಾಡ್ತಾರೆ ಅಂತೇಳಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ದೊಡ್ಡದೊಂದು ಪಾತ್ರೆ ಇಟ್ಟು ಒಂದು 2-3 ಚಮಚ ಎಣ್ಣೆ ಹಾಕ್ಕೊಳ್ಳಿ.
ಸಾಸಿವೆ, ಜೀರಿಗೆ, ಕೊತ್ತಂಬರಿ, ಕರಿಬೇವು ಎಲ್ಲ ಹಾಕಿ ಉಳ್ಳಾಗಡ್ಡಿನ ಹಾಕ್ಕೊಳ್ಳಿ. ಅಂದರೆ ಈರುಳ್ಳಿನ ಉದ್ದುದ್ದಾಗಿ ಹೆಚ್ಚಿಟ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಟೊಮೊಟೊ ಹಣ್ಣು ಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಹಾಕ್ತಾಯಿದ್ದೀನಿ ಟೊಮೊಟೊ ಹಣ್ಣು, ಈರುಳ್ಳಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡ ತಕ್ಷಣ ಉಪ್ಪು, ಖಾರ, ಅದು ಸ್ವಲ್ಪ ನಂದು ಪೌಡ್ರ್ ಮಾಡಿದ್ನಲ್ಲ ಫ್ರೆಂಡ್ಸ್, ಒಂದು ವಾಂಗಿಬಾತ್ ಪೌಡ್ರು ಸ್ವಲ್ಪ ಒಂಚೂರು ಬಾಯಿಗೆ ಹಾಕ್ಕೊಂಡು ನೋಡಿದೆ, ಖಾರ ಕಡಿಮೆ ಇತ್ತು. ಹಾಗಾಗಿ 2 ಚಮಚ ಇದನ್ನು ಹಾಕಿದೆ. ಆಮೇಲೆ ಒಂದು ಸ್ವಲ್ಪ ಖಾರ ಪುಡಿ ಹಾಕಿದೆ. ಹಾಕಿ ಆಮೇಲೆ ಒಂದು ಸ್ವಲ್ಪ ಉಪ್ಪು ಅದನ್ನು ಹಾಕಿ ಬೇಷ್ ಚೆನ್ನಾಗಿ ಕಲಿಸ್ಕೊಂಡೆ ಫ್ರೆಂಡ್ಸ್. ತುಂಬ ರುಚಿಯಾಗಿ ಬಂತು ವಾಂಗಿಬಾತನ್ನು ಸಹ, ಎಲ್ಲರೂ ಇಷ್ಟಪಟ್ಟು ತಿಂದರು. ಆಮೇಲೆ ಹುಣಸೆಹಣ್ಣಿನ ರಸ ಎಲ್ಲ ಇದು ಮಾಡಿ ರಸ ಮಾಡಿ ಇಟ್ಟಿದ್ದೆ. ಹುಣಸೆಹಣ್ಣಿನ ನೀರಿನಲ್ಲಿ ನೆನೆ ಬಿಟ್ಟು ರಸ ಮಾಡಿಟ್ಟಿದ್ದೆ ಅದು. ಆಮೇಲೆ ಕಸ್ತೂರಿ ಮೇಥಿ ಅದಿದ್ದರೆ ಅದನ್ನು ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಇಲ್ಲ, ಓಕೆನಾ. ಆಮೇಲೆ ಒಂದು ಸ್ವಲ್ಪ ಬೆಲ್ಲ, ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಬೇಕಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದ್ರೆ ಅದನ್ನು ಸ್ಕಿಪ್ ಮಾಡ್ಬೋದು, ಓಕೆನಾ. ಅದನ್ನೆಲ್ಲ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದೆಲ್ಲ ಘಾಟು ವಾಸನೆ ಎಲ್ಲ ಹೋಗ್ಬೇಕು, ಅಲ್ಲಿ ತನಕ ಬೇಯಿಸ್ಕೊಳ್ಳಿ. ಅದು ತಣ್ಣಗಾಗಕ್ಕೆ ಬಿಡಿ, ಓಕೆನಾ. ಅನ್ನನೂ ರೆಡಿ ಮಾಡಿಟ್ಟಿದ್ದೀನಿ ಫ್ರೆಂಡ್ಸ್, ಅದನ್ನು ತಣ್ಣಗಾಗಿಬಿಟ್ಟಿದ್ದೀನಿ. ಅನ್ನನೂ ಫ್ರೆಷರ್ ಹೋಗಬೇಕಾಗಿತ್ತು, ಹಾಗಾಗಿ ಅನ್ನನೂ ರೆಡಿ ಮಾಡಿ ಫ್ರೆಷರ್ ಹೋಗೋ ತನಕ ರೆಡಿ ಮಾಡಿಟ್ಟಿದ್ದೀನಿ. ಆಮೇಲೆ ಮಸಾಲೆನೂ ಸಹ ರೆಡಿ ಮಾಡಿಟ್ಟೆ. ಆಮೇಲೆ ವಾಂಗಿಬಾತ್ ಪೌಡ್ರನ್ನು ಸಹ ತೋರಿಸಿದ್ದೀನಿ ಯಾವ ರೀತಿ ಮಾಡಬೇಕಂತೇಳಿ. ಈ ವಾಂಗಿಬಾತ್ ಮೇನ್ ಬದನೆಕಾಯಿ ಇರುವಂಥ ಒಂದು ರೆಸಿಪಿ. ಇದಕ್ಕೆ ಬದನೆಕಾಯಿ ಬೇಕೇ ಬೇಕು. ಹಾಗಾಗಿ ಉದ್ದುದ್ದಾಗಿ ಬದನೆಕಾಯಿನ, ಮಾಮೂಲಿ ಬದನೆಕಾಯಿ ಬರ್ತಾವಲ್ಲ ಫ್ರೆಂಡ್ಸ್, ಅದನ್ನೇ ಮಾಡ್ಕೊಳ್ಳಿ. ಬೇಷ್ ಚೆನ್ನಾಗಿ ಉದ್ದುದ್ದಾಗಿ ಹೆಚ್ಚಿಟ್ಕೊಂಡು ನೀರಿನಲ್ಲೆಲ್ಲ ತೊಳೆದು, ಉಪ್ಪಿನ ನೀರನ್ನಾಗ ತೊಳೆದು, ಆಮೇಲೆ ಎಣ್ಣೆ ಕಾಯಕ್ಕಿಟ್ಟಿದ್ದೆ ಫ್ರೆಂಡ್ಸ್, ಅದು ಕಾದಿತ್ತು. ಆ ಬದನೆಕಾಯಿನ ಉಪ್ಪಿನ ನೀರನ್ನಾಗ ತೊಳೆದಿದ್ನಲ್ಲ, ಅದನ್ನೆಲ್ಲ ನೀರನ್ನೆಲ್ಲ ಬಸಿದು ಎಣ್ಣೆ ಕಾದಿದ್ಮೇಲೆ ಅದ್ರಾಗ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡೆ, ಓಕೆನಾ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಫುಲ್ಲು ಕೆಂಪಂಗೆ ಆ ಥರ ಮಾಡ್ಕೊಬೇಡಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ರೀತಿ ಫ್ರೈ ಮಾಡ್ಕೊಳ್ಳಿ ಎಣ್ಣೆಗೆ, ಓಕೆನಾ. ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಳಿ. 2-3 ಸಲ ಈ ಥರ ಹಾಕಿ ಫ್ರೈ ಮಾಡಿದೆ, ಅದನ್ನು ಸಹ ರೆಡಿ ಆಯಿತು. ಆಮೇಲೆ ನಮ್ಮ ಒಂದು ಸಂಸ್ಥೆಯಲ್ಲಿ ಸಿಗುವಂತಹ ಒಂದು ಹಪ್ಪಳ ಬರುತ್ತೆ ಫ್ರೆಂಡ್ಸ್, ಆ ಒಂದು ಹಪ್ಪಳನೂ ಸಹ ಇಲ್ಲಿ ತೋರಿಸ್ತೀನಿ. ಅದನ್ನು ಸಹ ಕರೆದಿಟ್ಕೊಂಡು ಎಣ್ಣೆಯಲ್ಲಿ, ಹೆಂಗಂದರೆ ಎಣ್ಣೆ ಕಾಯಕ್ಕಿಟ್ಟಿದ್ವಲ್ಲ, ಅದು ಎಣ್ಣೆಯಲ್ಲಿ ಬದನೆಕಾಯಿನ ಫ್ರೈ ಮಾಡಿದ್ವಲ್ಲ, ಹಾಗಾಗಿ ಹಪ್ಪಳನೂ ಕರೆದ್ರೆ ಆಯಿತು, ಅದಕ್ಕೆ ಟೇಸ್ಟಿಯಾಗಿರುತ್ತೆ ಅಂಥೇಳಿ ಏನು ಮಾಡಿದೆ, ನಮ್ಮ ಮನೆಯವ್ರಿಗೆ ಹೇಳಿದೆ. ಹ್ಞೂ ಸರಿ ಅಂತೇಳಿ ಹೇಳಿದರು. ಹಪ್ಪಳವನ್ನು ತಂದು ಕೊಟ್ಟರು ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಚನ್ನ ಪಾಪಡ್ ಅಂತೇಳಿ ತುಂಬ ರುಚಿಯಾಗಿತ್ತು. ಇದನ್ನು ಸಹ ಅದರಲ್ಲಿ ಒಣಮೆಣ್ಸಿನ್ಕಾಯಿದು ಇದು ಇರುತ್ತೆ, ಫ್ಲೇವರ್ ಇರುತ್ತೆ, ತುಂಬ ರುಚಿಯಾಗಿತ್ತು, ಖಾರ ಖಾರವಾಗಿ. ಹಾಗಾಗಿ ಮಸಾಲೆಯಲ್ಲಿ ಮತ್ತು ಅನ್ನಕ್ಕೆ ಹಾಕಬೇಕಾದ್ರೆ ನೋಡಿಕೊಂಡು ಹಾಕಿದ್ದೀನಿ ಫ್ರೆಂಡ್ಸ್. ನೀವು ಸಹ ಅಷ್ಟೇ ನೋಡಿಕೊಂಡು ಖಾರವನ್ನು ಬಳಸ್ಕೊಳ್ಳಿ, ಓಕೆನಾ. ಮನೇಲಿ ದೊಡ್ಡೋರು ಇರ್ತಾರೆ, ಸಣ್ಣ ಮಕ್ಳು ಇರ್ತಾರೆ, ಪಾಪ ಹಸಿವೆ ಆಗ್ಬಿಟ್ಟಿರುತ್ತೆ, ಬೇಗ ಬೇಗ ಉಣ್ಬೇಕಂತಂದರೆ ಖಾರ ಭಾಳ ಆಗ್ಬಿಟ್ರೆ ಪಾಪ ತಿನ್ನೋಂಗಿಲ್ಲ, ಇಷ್ಟ ಆಗಲ್ಲ. ಹಂಗಾಗಿ ಒಂದು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗುತ್ತಲ್ಲ ಫ್ರೆಂಡ್ಸ್. ಹಾಗಾಗಿ ನೋಡಿಕೊಂಡು ಖಾರವನ್ನು ಮಸಾಲೆನ ಅಡುಗೆಗಳಲ್ಲಿ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ. ಹಪ್ಪಳನೂ ಸಹ ಕರೆದಿಟ್ಕೊಂಡಿದ್ದೆ ಫ್ರೆಂಡ್ಸ್. ಹಪ್ಪಳ ಎಲ್ಲ ರೆಡಿ ಆಯಿತು ಫ್ರೆಂಡ್ಸ್. ಈಗ ಇನ್ನೂ ಇವ್ರು ಬಂದಿದ್ದಿಲ್ಲ, ಹಾಗಾಗಿ ಮಕ್ಕಳನ್ನು ಇನ್ನೂ ಹೋಮ್ವರ್ಕು ಅದು ಇದು ಮಾಡ್ಕೊತಾ ಇದ್ದರು. ಸ್ವಲ್ಪ ಹೊತ್ತು ಬಿಡೋಣ ಅಂಥೇಳಿ ಎಲ್ಲ ರೆಡಿ ಮಾಡಿಟ್ಟೆ. ಈಗ ಒಂದು ಟಂಗ್ ಟ್ವಿಸ್ಟರ್ ಹೇಳಿದ್ದೀನಿ ಫ್ರೆಂಡ್ಸ್, ಅದೇನಂತ ಕೇಳೋಣ ಬನ್ನಿ.
ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ. ಇದು ಟಂಗ್ ಟ್ವಿಸ್ಟರ್, ಓಕೆನಾ?
ಕೇಳಿದ್ರಲ್ಲ ಫ್ರೆಂಡ್ಸ್, ಟಂಗ್ ಟ್ವಿಸ್ಟರ್ ಏನು ಅಂತೇಳಿ, ಅದು ನಿಮಗೆ ಗೊತ್ತಾದರೆ ನನಗೊಂದು ಕಮೆಂಟ್ ಮಾಡಿ, ಓಕೆನಾ? ಎಲ್ಲ ಮಸಾಲೆ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಅನ್ನದ್ದನ್ನು ಫ್ರೆಷರ್ ಹೋಗಿತ್ತು, ಕುಕ್ಕರ್ದು ಫ್ರೆಷರ್ ಹೋಗಿತ್ತು. ಹಾಗಾಗಿ ಅದು ಮಸಾಲೆಗೆ ಅನ್ನವನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಡು ಇಲ್ಲಿ ನೋಡ್ತಾ ಇರ್ಬೋದು ನೀವು. ಆಮೇಲೆ ಬದನೆಕಾಯಿನ ಹಾಕಿದೆ ಫ್ರೆಂಡ್ಸ್. ಎಲ್ಲರೂ ಖುಷಿಯಿಂದ ಇಷ್ಟಪಟ್ಟು ತಿಂದರು, ನನಗೂ ಸಹ ತುಂಬ ಖುಷಿಯಾಯಿತು. ಈ ರೀತಿ ಮನೆಯಲ್ಲೇ ಮಾಡಿಕೊಂಡು ತಿನ್ನೋದ್ರಿಂದ ಹೆಚ್ಚು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನಾವು ಹೊರಗಡೆ ತರಿಸ್ಕೊಂಡು ತಿನ್ನೋಕ್ಕಿಂತ ಮನೇಲಿ ಮಾಡಿಕೊಂಡು ಈ ರೀತಿ ತಿಂದರೆ ತುಂಬ ಖುಷಿಯಾಗುತ್ತೆ. ಮನೇಲೆಲ್ಲರೂ ಸಹ ಹೊಟ್ಟೆ ತುಂಬ ತಿನ್ಬೋದಲ್ಲ ಫ್ರೆಂಡ್ಸ್. ಹಂಗಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಭಾರಿ ರುಚಿಯಾಗಿತ್ತು ಫ್ರೆಂಡ್ಸ್, ಮತ್ತು ಈಸಿಯಾಗಿಯೂ ಮಾಡ್ಬೋದು, ಓಕೆನಾ? ಇಲ್ಲಿ ನೋಡಿ, ಎಲ್ಲ ಕಲಸಿದೆ, ಬದನೆಕಾಯಿ ಎಲ್ಲ ಹಾಕಿ ಕಲಸಿದೆ ಆ ಒಂದು ಅನ್ನಕ್ಕೆ. ಹಪ್ಪಳನೂ ರೆಡಿ ಆಯಿತು, ನಮ್ಮ ಒಂದು ವಾಂಗಿಬಾತ್ನು ರೆಡಿ ಆಯಿತು. ಇಷ್ಟೇ ಫ್ರೆಂಡ್ಸ್, ಮತ್ತೇನೇ ಇಲ್ಲ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.